ಒಳ್ಳೆ ಕಲ್ಪನೆಯೊಂದಿಗೆ ಪ್ರಾರಂಭವಾದಂಥದ್ದು ಹೋಮ್ ಸ್ಟೇ ಕಲ್ಪನೆ.
ಹೋಮ್ ಸ್ಟೇ.
ಆದರೆ ಅದರಲ್ಲಿ ಏಯ್ಟಿ ಪರ್ಸೆಂಟ್ ಆ ಉದ್- ಮೂಲ ಉದ್ದೇಶಕ್ಕೆ ವ್ಯತಿರಿಕ್ತವಾಗಿ ನಡೀತಾ ಇದೆ.
ಕಳೆದ ವಾರ ನಾವು ಚರ್ಚೆಯಲ್ಲಿ ಮಾತಾಡ್ತಾ ಇದ್ವಿ, ಅ, ಉತ್ತರ ಭಾರತದ ಕಾರ್ಮಿಕರು ಇಲ್ಲಿ ಬಂದಾಗ ಅವರ ಶ್ರಮದ ಪ್ರತಿಫಲ ನಮಗೂ ಬರಬೇಕು ಅಂತ. ಅದೇ ರೀತಿ ಕೊಡಗಿಗೆ ಪ್ರವಾಸಿಗರು ಬರ್ತಾರೆ, ಇನ್ಕಮ್ ಬರುತ್ತೆ, ಅದನ್ನ ಯಾವ ರೀತಿ ಯುಟಿಲೈಸ್ ಮಾಡ್ಕೊಳ್ತಾ ಇದ್ದಾರೆ?
ಪ್ರ-
ಪ್ರವಾಸಿ ತಾಣಗಳ ಅಭಿವೃದ್ಧಿ ಆಗ್ತಾ ಇದೆಯಾ?
ಪ್ರವಾಸ ಕೊಡಗಿನ ಪ್ರವಾಸೋದ್ಯಮ ಸಹ ಯಾ- ಯಾವುದು ಸರ್ಕಾರದ ಮೂಲಕ ಪ್ರವಾಸೋದ್ಯಮ ಅಭಿವೃದ್ಧಿ ಆಗಿದಲ್ಲ. ಇಲ್ಲಿಯ ನಿಸರ್ಗ ಮತ್ತು ಇಲ್ಲಿಯ ಜನರಿಂದನೇ ಈ ಪ್ರವಾಸೋದ್ಯಮ ಬೆಳೆದಿರುವಂಥದ್ದು.
ಹೌದು.
ಕೊಡಗಿ ಈಗ ನಾವು ಈಗ ಉತ್ತರ ಭಾರತಕ್ಕೋ ಅಥವಾ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋದಾಗ ಕೋಟೆ ಕೊತ್ತಲೆಗಳು ನೋಡೋದಕ್ಕೆ, ಅರಮನೆ ನೋಡೋದಕ್ಕೆ ಅಥವಾ ಅಣೆಕಟ್ಟು ನೋಡೋದಕ್ಕೆ, ದೊಡ್ಡ ದೊಡ್ಡ ಆ, ಐತಿಹಾಸಿಕ ಸ್ಮಾರಕಗಳನ್ನು ನೋಡೋದಕ್ಕೆ ಹೋಗ್ತೀವಿ ಬೇರೆ ಜ- ಜಿಲ್ಲೆಗಳಲ್ಲಿ ಅಥವಾ ಬೇರೆ ರಾಜ್ಯಗಳಿಗೆ ಹೋದಾಗ. ಕೊಡಗಿನಲ್ಲಿ ನಿಮಗೆ ಅಂಥ ದೊಡ್ಡ ಅರಮನೆಗಳು ಸಿಗೋದಿಲ್ಲ, ಕೋಟೆ ಸಿಗೋದಿಲ್ಲ, ಐತಿಹಾಸಿಕ ಪ್ರದೇಶಗಳು ಸಿಗೋದಿಲ್ಲ. ಆ, ಇರುವಂಥದ್ದು ನಮಗೆ ಹೆಚ್ಚು ದೊಡ್ಡ ಅಥವಾ ಪ್ರಖ್ಯಾತಿಯನ್ನು ಹೊಂದಿರುವಂಥ ಪ್ರದೇಶ ಆ, ಕಾವೇರಿ ಉಗಮ ಸ್ಥಾನ ಆ, ಅಂತ ಹೇಳುವಂಥ ತಲಕಾವೇರಿ ಇಡೀ ಜನರನ್ನ ಗಮನ ಸೆಳೆಯುವಂಥದ್ದು. ಅದರ ಬಗ್ಗೆನೂ ಭಿನ್ನ ಅಭಿಪ್ರಾಯಗಳಿದೆ. ಅದು ಧಾರ್ಮಿಕ ಕ್ಷೇತ್ರ, ಅದನ್ನು ಪ್ರವಾಸೋದ್ಯಮದ ಭೂಪಟದಲ್ಲಿ ಗುರುತಿಸಿದ್ದಾರೆ, ಅದನ್ನು ಪ್ರವಾಸೋದ್ಯಮದಿಂದ ತೆಗಿಬೇಕು ಅಂತ ಹೇಳುವಂಥದ್ದನ್ನು ಗಮನಿಸ್ಬೋದು. ಅದೇ ರೀತಿ ಇಲ್ಲಿ ನ- ಏನು ಮಲೆನಾಡು ಭಾಗದಲ್ಲಿ ಅವರ ಮನೆಯಲ್ಲೇ ಅತಿಥಿಗಳಿಗೆ ಸತ್ಕಾರ ಕೊಡಬೇಕು, ಒಂದು ಕು- ನಮ್ಮ ಮನೆಗೆ ನಮ್ಮ ರಿಲೇಷನ್ಸ್ಗಳು ಬಂದಾಗ ಹೇಗೆ ಸತ್ಕಾರ ಮಾಡ್ತೀವಿ, ಆ ರೀತಿಯ ಆ ರೀತಿಯಲ್ಲಿ ನಾವು ಆ ಅತಿಥಿಗಳನ್ನ ಇಲ್ಲಿ ಸತ್ಕಾರ ಮಾಡಬೇಕು ಅಂತ ಹೇಳುವಂಥ ಪರಿಕಲ್ಪನೆಯ ಒಳ್ಳೆ ಕಲ್ಪನೆಯೊಂದಿಗೆ ಪ್ರಾರಂಭವಾದಂಥದ್ದು ಹೋಮ್ ಸ್ಟೇ ಕಲ್ಪನೆ.
ಹೋಮ್ ಸ್ಟೇ.
ಆದರೆ ಅದರಲ್ಲಿ ಏಯ್ಟಿ ಪರ್ಸೆಂಟ್ ಆ ಉದ್- ಮೂಲ ಉದ್ದೇಶಕ್ಕೆ ವ್ಯತಿರಿಕ್ತವಾಗಿ ನಡೀತಾ ಇದೆ. ಇವತ್ತು ಬಾಡಿಗೆಗೆ ತೆಗೆದುಕೊಂಡು ನಡೆಸ್ತಾ ಇದ್ದಾರೆ, ಆ, ಮನೆಯ ಮಾಲೀಕರುಗಳು ಇಲ್ಲದೆ ಬೇರೆ ಕಾರ್ಮಿಕರನ್ನು ಇಟ್ಟುಕೊಂಡು ನಡೆಸ್ತಾ ಇದ್ದಾರೆ. ಆ, ಸಾಂಸ್ಕೃತಿಕವಾಗಿ ಆಗಲಿ, ಆಹಾರ ಪದ್ಧತಿಗಳನ್ನ ಪರಿಚಯ ಮಾಡೋದಾಗಲಿ, ಇಲ್ಲಿ ಜಿಲ್ಲೆಯ ಜನಜೀವನಗಳನ್ನ ಪರಿಚಯ ಮಾಡುವ ಈ ಯಾವ ಪ್ರಕ್ರಿಯೆಗಳು ಹೋಮ್ ಸ್ಟೇಗಳಲ್ಲಿ ನಡೆಸ್ತಾ ನಡೆಸ್ತಾ ಇಲ್ಲ.
ಪೂರ್ತಿ ವಿಡಿಯೋ ನೋಡಿ Coorg Buzz YouTube ಚಾನಲ್ನಲ್ಲಿ.